ಬಹಳ ಕೆಟ್ಟ ಪರಿಣಾಮವನ್ನು ಈ ಬಿಜೆಪಿ ಪಕ್ಷ ಅನುಭವಿಸಬೇಕಾಗ್ತದೆ. ಯಾಕಂತಂದ್ರೆ ಇವತ್ತ ಶ್ರೀರಾಮುಲುರವರು ಒಂದ್ಸಲ ಏನು ಅವರಿಗೆ ಬಿಜೆಪಿಗೆ ಅಧಿಕಾರ ತಂದುಕೊಟ್ರಲ್ಲ, ನಾವು ಸಮಾಜದಿಂದ ಪ್ರೆಸ್ ಮೀಟ್ ಅನ್ನು ಮಾಡ್ತಾ ಇದ್ದೀವಿ. ನಮ್ಮ ಸಮಾಜದಿಂದ ಅನೇಕ ಕೊಡುಗೆಗಳು ನಿಮ್ಮ ಬಿಜೆಪಿ ಪಕ್ಷಕ್ಕೆ ಬಂದಿದೆ. ನೀವು ನಮ್ಗೆ ಕೊಡುಗೆಗಳು ಕೊಟ್ಟಿದ್ದೀರಿ, ಇಲ್ಲ ಅಂತ ಹೇಳೋದಿಲ್ಲ. ಆದ್ರೆ ನಮ್ಮ ನಾಯಕರನ್ನ ಸರಿಯಾಗಿ ನಡೆಸಿಕೊಳ್ಳಿ. ಇವತ್ತಿನ ದಿವಸ ನಿಮ್ಗೆ ಅವಶ್ಯಕತೆ ಬಿದ್ದಾಗ ಚುನಾವಣೆ ಮೊದಲು ಶ್ರೀರಾಮುಲು ಈ ರಾಜ್ಯದ ಉಪಮುಖ್ಯಮಂತ್ರಿ ಅಂತ ಹೇಳೋದು, ಅವ್ರಿಗೆ ಅದನ್ನ ಮಾಡ್ತೀನಿ ಅಂತ ಹೇಳೋದು, ಆಮೇಲೆ ಈ ತರ ಬಿದ್ದಾಗ ಎಲ್ಲರೂ ಕಲೆ ಇದನ್ನು ಬಿಡಬೇಕು. ಈಗ ಅದೇ ರೀತಿಯಾಗಿ ನಿಮ್ಮ ಬಿಜೆಪಿ ಪಕ್ಷಕ್ಕೆ ಮತ್ತೊಮ್ಮೆ ಅಧಿಕಾರ ಬರಬೇಕಾದ್ರೆ ಸಮ್ಮಿಶ್ರ ಸರ್ಕಾರವನ್ನ ಕೆಡವಿ 17 ಮಂದಿ ರಾಜ್ಯ 17 ಮಂದಿ MLAಗಳನ್ನು ತಗೊಂಡು ಬಂದು ಮತ್ತೊಮ್ಮೆ ಬಿಜೆಪಿಗೆ ಯಾರಾದ್ರೂ ಜೀವ ಕೊಟ್ಟಿದ್ರೆ ಅದು ನಮ್ಮ ವಾಲ್ಮೀಕಿ ಸಮಾಜದವರು, ಅವರು ರಮೇಶ್ ಜಾರಕಿಹೊಳಿ ಅವರು ಬರಿಬಾರ್ದು ಈ ಬಿಜೆಪಿ ಪಕ್ಷ. ಯಾಕಂತಂದ್ರ ಇವ್ರಿಗೆ ಗೊತ್ತಿದೆ ವಾಲ್ಮೀಕಿ ಸಮುದಾಯ ಒಮ್ಮೆ ಏನಾದ್ರೂ ನೀವು ನಮ್ಗೆ ಒಂದೇನಾದ್ರೂ ಚಾಲೆಂಜಿಂಗ್ ಕೊಟ್ರೆ ಅದನ್ನ ನಮ್ಮ ಜೀವ ಹೋದ್ರು ಬಿಡುದಿಲ್ಲ, ಮುಂದಿನ ಎದುರಿಸ್ತಕ್ಕಂಥ ಶಕ್ತಿ ನಮ್ಮ ವಾಲ್ಮೀಕಿ ಸಮಾಜದ ರಾಜ್ಯ ನಾಯಕರಿಗಿದೆ. ಅದಕ್ಕೆ ಪತ್ರಿಕಾ ಮಾಧ್ಯಮದವರು ಮಾಡಿ ಕೇಳಿದ್ರ, ಇಲ್ಲ ಏನೋ ನಮ್ಮ ಹಿರಿಯರು ಅಂದಾರ, ಏನ್ ಇರ್ಲಿ, ನನ್ನ ತಾಯಿ ಇದ್ದಿರ್ತ, ನನ್ನ ಪಕ್ಷ ನನ್ನ ತಾಯಿ ಇದ್ದಂಗ ಅಂತ. ಅಂತ ಮನುಷ್ಯರಿಗೆ ನೀವು ಎಷ್ಟೆಲ್ಲ ಮೋಸ ಮಾಡಿದ್ರಿ ಗೊತ್ತಿಲ್ಲ. ಶ್ರೀರಾಮುಲುರವರು ಕನಸಿನ ಕೂಸಾಗಿರ್ತಕ್ಕಂಥ ದಶಕಗಳ ಹೋರಾಟ, 30 ದಶಕ 3-4 ದಶಕಗಳಿಂದ ಹೋರಾಟ ಮಾಡ್ತಾ ಇದ್ದೀವಿ ನಾವು ಮೀಸಲಾತಿಗಾಗಿ. ಅದು ಯಾವ ಸರ್ಕಾರ ಬಂದರೂ ಕೊಡೋಕ್ಕಾಗಿರ್ಲಿಲ್ಲ. ಆದ್ರೆ ಸನ್ಮಾನ್ಯ ಶ್ರೀರಾಮುಲುರವರು ನಮ್ಮ ಸ್ವಾಮೀಜಿಯವರು ಕರೆಗೆ ಹೋಗ್ಬಿಟ್ಟು ಇವತ್ತ ಬಸವರಾಜ ಬೊಮ್ಮಾಯಿ ಅವರ ಸರ್ಕಾರ ಇದ್ದಾಗ ಅದನ್ನ ನಮ್ಗೆ ಕೊಡಿಸೋ ಪ್ರಯತ್ನ ಮಾಡಿದ್ರು. ಕೊಡಿಸಿದ ಮೇಲೆ ಅದನ್ನ ಕೊಡಿಸಿದ್ದನ್ನು ಅಷ್ಟೇ ಇಟ್ಕೊಂಡು ನೀವು ಹೋಗಿ ಕೇಳಿದ್ರೆ ಈ ರಾಜ್ಯದಲ್ಲಿ ಆರಿಸಿ ಬರ್ತಿದ್ರು ನೀವು, ನಿಮ್ಮ ಎಲ್ಲ ಸೀಟ್ಗಳು ಆರಿಸಿ ಬರ್ತಿದ್ರು. ಯಾಕೆ ಸೀಟ್ಗಳು ಆರಿಸಿ ಬರಲಿಲ್ಲ ನೀವು? ಆ ಮೀಸಲಾತಿಯನ್ನು ಹಾಳು ಮಾಡಿದವರು ಈಚ ಕಡೆ ಕೊಟ್ಟು ಈಚ ಕಡೆ ಕಿತ್ಕೊಂಡ್ರಿ. ಬಸವರಾಜ ಬೊಮ್ಮಾಯಿ ಅವರು ಅಲ್ಲಿ ನಮ್ಗೆ ಘೋಷಣೆ ಮಾಡಿ ಇಲ್ಲಿ ಬಂದು ಎಲ್ಲಿ ಗುಲ್ಬರ್ಗದಲ್ಲಿ ಈ ಕಬ್ಬಲಿಗ ತಳವರು, ಆ ತಳವರು, ಬೇರೆ ಬೇರೆ ತಳವರಿಗೂ ಸಹಿತ ಮೀಸಲಾತಿ ಕೊಟ್ಟಿವಿ ಅಂತೇಳಿ ಇವತ್ತು ಗೊಂದಲದ ಗೂಡಾಗಿ ನಮ್ಗೆ ಮೀಸಲಾತಿಯನ್ನು ಮಾಡಿದ್ರು. ಆದ್ರೆ ಅವತ್ತು ನಾವು ಹೇಳಿದ್ವಿ, ನಮ್ಮ ಸ್ವಾಮೀಜಿಯವರು ಹೇಳಿದ್ರು ನೀವು ಕೇಳಿಲ್ಲ, ಶ್ರೀರಾಮುಲುರವರು ರಾಜುಗೌಡರು ಹೇಳಿದ್ರು ನೀವು ಕೇಳಿಲ್ಲ, ಏನ್ ಕೇಳಿಲ್ಲ. ಇದು.
ಕಾಂಗ್ರೆಸ್ ಪಕ್ಷದ MLAಗಳಿದ್ದಾರೆ. ಹಾಗಾಗಿ ಕೊಟ್ಟಿರ್ತಕ್ಕಂಥ ಬದ್ಧತೆಯಿಂದ ಹೇಳಿರ್ತಕ್ಕಂಥ ಮಾತನ್ನ ಪಾಲಿಸಬೇಕು. ಉಪಮುಖ್ಯಮಂತ್ರಿ ಮಾಡ್ತಾನಂತ ಹೇಳಿರ್ತಕ್ಕಂಥ ಯಡಿಯೂರಪ್ಪಾಜಿ ಅವರು ಅವರ ಮಗನನ್ನ ಸ್ವಾರ್ಥತೆಯಿಂದಾಗಿ ರಾಜ್ಯದ ಅಧ್ಯಕ್ಷನನ್ನಾಗಿ ಮಾಡಿದರು. ಯಾಕೆ ಶ್ರೀರಾಮುಲು ಅವರಲ್ಲಿ ವ್ಯಕ್ತಿತ್ವವಿಲ್ಲವೇ ಅಂತ ಮುಖಂಡತ್ವ ನಾಯಕತ್ವದ ಗುಣವಿಲ್ಲವೇ? ರಾಜ್ಯ ರಾಷ್ಟ್ರ ನಾಯಕನಾಗುವಂತ ಒಂದು ಲಕ್ಷಣಗಳನ್ನು ಉಳ್ಳತಕ್ಕಂತ ಶ್ರೀರಾಮುಲು ಅವರಿಗೆ ಮುಂಬರುವ ದಿನಮಾನಗಳಲ್ಲಿ ರಾಜ್ಯದ ಚುಕ್ಕಾಣಿಯನ್ನು ನೀಡಬೇಕು, ರಾಜ್ಯಾಧ್ಯಕ್ಷರನ್ನಾಗಿ ಮಾಡಬೇಕು. ಇಲ್ಲವೇ ನಮ್ಮ ಪ್ರಕಾಶ್ ನಾಯ್ಕರವರು ಹೇಳಿದಂತೆ ರಾಜ್ಯಸಭಾ ಸದಸ್ಯರನ್ನಾಗಿ ಮಾಡಿ ಕೇಂದ್ರದ ಮಂತ್ರಿಯನ್ನು ಮಾಡಬೇಕು. ಹಾಗಾದಾಗ ಮಾತ್ರ ಈ ಜನಾಂಗ ನಿಮ್ಮ ಜೊತೆಗೆ ಸದಾಕಾಲ ನಾವು ಹೆಗಲಿಗೆ ಹೆಗಲು ಕೊಟ್ಟು ಕೆಲಸವನ್ನ ಮಾಡತಕ್ಕಂತ ಕೆಲಸ ಮಾಡ್ತೀವಿ ಅಂತ ಹುಷಾರ್ ಅಂತ ಹೇಳಿ ಮಾನ್ಯ ಜನಾರ್ದನ್ ರೆಡ್ಡಿ ಅವರಿಗೆ, ಬಿಜೆಪಿ ಪಕ್ಷದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ವಿಜಯೇಂದ್ರರವರಿಗೆ ಇದು ಕೊನೆಯ ಎಚ್ಚರಿಕೆ. ಇನ್ಮೇಲೆ ಇಲ್ಲಿವರೆಗೆ ತಾಳ್ಮೆಗೆ ಒಂದು ಮಿತಿ ಇರ್ತದೆ. ಮಿತಿ ಮೀರಿದಾಗ ಅದು ಎಲ್ಲಿ ಹೋಗಿ ಮುಟ್ತದಂತ ಹೇಳಲಿಕ್ಕಾಗೋದಿಲ್ಲ. ದಯಮಾಡಿ ವಿಚಾರ ಮಾಡಿ. ಬುದ್ಧಿಜೀವಿ ಅಂತ ತಿಳ್ಕೊಂಡವರು ಕುಹಕ ಕುಟಿಲ ನೀತಿಯನ್ನು ಅನುಸರಿಸುವ ಆ ಅವಕಾಶವನ್ನ, ಆ ಸ್ಮರಣೆ ಸದಾಕಾಲ ಇರಲಿ. ಅದಕ್ಕ ನೀವೆಲ್ಲರೂ ಈ ಪಕ್ಷ ಆಗಿರ್ಬೋದು, ಜನಾರ್ದನ್ ರೆಡ್ಡಿ ಅವರಾಗಿರ್ಬೋದು, ನಾಯಕ ಜನಾಂಗದ ತಂಟೆಗೆ ಬಂದರೆ ಬಹಳ ತೊಂದರೆಯನ್ನು ಅನುಭವಿಸ್ತೀರಿ. ಮುಂಬರುವ ದಿನಮಾನಗಳಲ್ಲಿ ನಿಮ್ಮ ಪಕ್ಷ ಅವಸಾನದ ಅಂಚಿಗೆ ಹೋಗ್ತದ. ನಾವು ಸುಮ್ಮನೆ ಕೈ ಕಟ್ಟಿ ಕುಳಿತುಕೊಳ್ಳಿಕ್ಕೆ ಆಗೋದಿಲ್ಲ ಅನ್ನುವಂತ ಮಾತನ್ನ ಹೇಳ್ತಾ ಈ ಪತ್ರಿಕಾ ಗೋಷ್ಠಿಯಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ಸ್ವಾಭಿಮಾನಿ ಬಳಗಕ್ಕೂ ಪತ್ರಿಕಾ ಮಾಧ್ಯಮ ಮಿತ್ರರಿಗೂ ಅಭಿನಂದನೆ.
Thanks for watching SR News Kannada. ದಯವಿಟ್ಟು ನಮ್ಮ ಚಾನೆಲ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ.